ಈ ಒಂದು ಚುನಾವಣೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿದ್ರೆ, ಈ ಹಿಂದೆ ನೀವು ನೋಡಿದ್ದೀರಿ, 40 ವರ್ಷಗಳ ಕಾಲ ಕಾಂಗ್ರೆಸ್ನ ಎಂಪಿಗಳು dakshinakannada ಜಿಲ್ಲೆಯನ್ನು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಈ ಜಿಲ್ಲೆಯಲ್ಲಿ ಆಗಿರುವಂಥದ್ದು, ಅದು ಏರ್ಪೋರ್ಟ್ ಇರ್ಬೋದು, ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಅಥವಾ ಭೂ ಸಾರಿಗೆ ಇರ್ಬೋದು, MRPL ಇರ್ಬೋದು, MCF ಇರ್ಬೋದು, ಇನ್ನಿತರ ಎಜುಕೇಷನ್ KREs ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್, ಬ್ರಿಡ್ಜಸ್ ಇದೆಯಾ ಎಲ್ಲ ಯಾವತ್ತೂ ಆಗಿದೆ ಅಂತ ಕೇಳಿದ್ರೆ 1990ರ ತನಕ ಕಾಂಗ್ರೆಸ್ನ ಎಂಪಿಗಳು ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ಪ್ರತಿನಿಧಿಸುವ ಸಮಯದಲ್ಲಿ ಆಗಿರುವಂಥದ್ದು. ತದನಂತರ ಇಲ್ಲಿ ಅಧಿಕಾರ ಪಡೆಯಲು ಸಾಧ್ಯವೇ ಇಲ್ಲ ಅಂತ ವಿಚಾರ ಆ ವಿರೋಧ ಪಕ್ಷದವರಿಗೆ ಗೊತ್ತಾದಾಗ ಜನರನ್ನು ಭಾವನಾತ್ಮಕವಾಗಿ ಅವರನ್ನು ಪ್ರಚೋದಿಸಿ ಇಲ್ಲಿ ಅಧಿಕಾರ ಪಡೆದುಕೊಂಡು ಸುಮಾರು 33 ವರ್ಷಗಳಿಂದ ಆಡಳಿತ ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡುತ್ತಿರುವಂತಹ ನಮ್ಮ ಲೋಕಸಭಾ ಸದಸ್ಯರು ಏನು ಯಾವುದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಾವು ಅವ್ರ ಹತ್ರ ಮೊನ್ನೆಯಿಂದ ಕೇಳ್ತಾ ಇದ್ದೇವೆ, ನೀವು ಮಾಡಿರುವಂಥದ್ದು ಒಂದೇ ಒಂದೇ ಪ್ರಾಜೆಕ್ಟ್ ಇದ್ರೆ ನೀವು ಹೇಳಿ ಅನ್ನುವಂಥದ್ದನ್ನು ಅದನ್ನು ಅವರು ಇಷ್ಟರವರೆಗೆ ಅವರಿಗೆ ಹೇಳಲಿಕ್ಕಾಗ್ಲಿಲ್ಲ. ಇವತ್ತು ಕೂಡ ಅವರ ಚುನಾವಣಾ ಪ್ರಚಾರ ಯಾವ ರೀತಿ ಆರಂಭ ಆಗಿದೆ ಅಂತ ಹೇಳಿದ್ರೆ, ಅವರು ಬಹಳ ಇದರಿಂದ ಹೇಳ್ತಾ ಇದ್ದಾರೆ, ಇದು ರಾಷ್ಟ್ರ ಪ್ರೇಮಿಗಳು ಮತ್ತು ರಾಷ್ಟ್ರ ದ್ರೋಹಿಗಳ ನಡುವೆ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಆ ಪರಮಾತ್ಮ ರಾಮದೇವರು ಅವರು ನಂಬಿದಂತ ದೇವರು ಅವರುಗಳಿಗೆ ಒಳ್ಳೆ ಬುದ್ಧಿಗಳನ್ನು ಕೊಡ್ಲಿ. ನಮ್ಮ dakshinakannada ಜಿಲ್ಲೆ ಒಂದು ಸಾಮರಸ್ಯದ ಗತವ ವೈಭವ ಅಂತ ಇದ್ದಂತಹ ಜಿಲ್ಲೆ. ಇಲ್ಲಿ ನಮ್ಮ ಸಂವಿಧಾನಕ್ಕೆ ಅನುಗುಣವಾಗಿ, ನಮ್ಮ ತುಳುನಾಡಿನ ಸಂಸ್ಕೃತಿಗೆ ಅನುಗುಣವಾಗಿ ಎಲ್ಲ ಜಾತಿ ಧರ್ಮದವರು ಪರಸ್ಪರ ಗೌರವದಿಂದ ಇನ್ನೊಂದು ಜಾತಿ ಧರ್ಮವನ್ನು ಗೌರವಿಸಿಕೊಂಡು ಬಾಳ್ತಿದ್ದಂತಹ ಸಾಮರಸ್ಯದ ಗತವೈಭವ ಅಂತ ಇದ್ದಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ಬಾರಿ ನಾವು ಜನರೊಟ್ಟಿಗೆ ಪ್ರೀತಿಯನ್ನು ಹಂಚಿ ಈ ದೇಶವನ್ನು ದ್ವೇಷವನ್ನು ತೊಡೆದು ಹಾಕಿ ಅಭಿವೃದ್ಧಿಯ ವಿಚಾರವನ್ನು ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಈ ಬಾರಿ ಮತದಾರರ ಒಲವು ಗಳಿಸ್ತಾ ಇದೆ. ನಾವು ಈಗ ಎಲ್ಲಾ ಕಡೆ ಹೋಗಿ ಬರ್ತಾ ಇದ್ದೇವೆ. ಜನರು ನಮಗೆ ಸ್ಪಂದಿಸುತ್ತಿರುವಂತಹ ರೀತಿಯನ್ನು ಕಂಡ್ರೆ ಈ ಬಾರಿ ಖಂಡಿತವಾಗ್ಲೂ dakshinakannada ಜಿಲ್ಲೆ ಈ 33 ವರ್ಷಗಳ ಏನು ಸೋಲಿನ ಸರಪಳಿ ಏನಿದೆ ಅದನ್ನು ಕಳಚಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಇಲ್ಲಿ ವಿಜಯ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ನೋಡಿ, ನೀವೊಂದು ಮಾತು ಹೇಳಿದ್ರಿ, ಕಳೆದ ಬಾರಿ ಅವರಲ್ಲಿ ಒಡಕಿತ್ತು ಅಂತ. ಈಗ ಒಡಕಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ನನಗೆ ಬಹಳ ಖೇದ ಆಯಿತು. ಯಾಕಂತ ಹೇಳಿದ್ರೆ ನೀವು ನೋಡಿದ್ದೀರಿ, ನಿನ್ನೆ ಬಂಟ್ವಾಳದಲ್ಲಿ ಯಾವ ರೀತಿಯ ಗಲಾಟೆಗಳಾಯಿತು, ಹಾಗೆ ಸುಳ್ಯದಲ್ಲಿ ಯಾವ ರೀತಿಯ ಗಲಾಟೆಗಳಾಯಿತು. ಈ ಒಂದು dakshinakannada ಜಿಲ್ಲೆಯಲ್ಲಿ ಬಿಜೆಪಿ ಇವತ್ತು 3 ಬಾಗಿಲಿರುವಂತಾಗಿದೆ.
ಹೊರಗಡೆಯಿಂದ ಮಾತ್ರ.
ಇದನ್ನು ನೀವು ಕೂಡ ಗಮನಿಸಬೇಕು. ಇದು ಯಾವ ರೀತಿಯಲ್ಲಿ ಆಗಿದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿಯಲ್ಲೂ ಕೂಡ ಅಭಿವೃದ್ಧಿ ಪರ ಚಿಂತನೆ ಹೊಂದಿರುವಂತಹ ಜನಗಳು ಇದ್ದಾರೆ. ಅವರಿಗೆ ಗೊತ್ತಾಗಿದೆ, ನಾವು ಈ 33 ವರ್ಷದಿಂದ ಬರೀ ಜನರನ್ನು ಜಾತಿ ಮತ ಧರ್ಮದ ನಡುವೆ ಕಂದಕ ಉಂಟು ಮಾಡಿ ಯಾಮರಿಸಿದ್ದೆ ಬಿಟ್ರೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅನ್ನುವಂಥದ್ದು ಇವತ್ತು ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಅಲ್ಲ, ಬಿಜೆಪಿ ಅವರಿಗೂ ಗೊತ್ತಾಗಿದೆ. ಅದರಿಂದ ಅದು ಮೂರು ಮನೆ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದೇ ಒಂದು ಆಧಾರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ರಾಜಕೀಯ ಮಾಡೋದಿದ್ರೆ ಅದು ಅಭಿವೃದ್ಧಿಯ ವಿಚಾರವನ್ನು ಇಟ್ಕೊಂಡು ರಾಜಕೀಯ ಮಾಡುತ್ತೆ. ಬೇರೆ ವಿಚಾರಗಳನ್ನು ಜಾತಿ ಧರ್ಮದ ನಡುವೆ ಜನಗಳನ್ನು ಒಡೆದು ಹಾಕುವಂತ ಕೆಲಸಗಳನ್ನು ಕಾಂಗ್ರೆಸ್ ಪಕ್ಷ ಯಾವತ್ತೂ ಮಾಡಿಲ್ಲ, ಇನ್ನು ಮುಂದೆಯೂ ಮಾಡುವುದಿಲ್ಲ. ಈ ಬಾರಿಯೂ ಪ್ರೀತಿ ವಿಶ್ವಾಸವನ್ನು ಜನಗಳಿಗೆ ಹಂಚಿ ನಾವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು, ಕಳೆದ ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂದಾಗ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು, ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈ ರಾಜ್ಯ ದಿವಾಳಿ ಆಗುತ್ತಾ ಅಂತ ಮಾತನ್ನು ಹೇಳಿದ್ರು. ಆದರೆ ನುಡಿದಂತೆ ನಡೆಯುವಂತಹ ಪಕ್ಷ ಯಾವುದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ 5 ಗ್ಯಾರಂಟಿಗಳನ್ನು ಇವತ್ತು ಅನುಷ್ಠಾನ ಮಾಡಿರುವಂಥದ್ದು, ಪ್ರತಿಯೊಂದು ಮನೆಯ ಗೃಹಿಣಿಯ ಒಂದು ಮುಖದಲ್ಲಿ ನಗುವನ್ನು ಕಾಣುವಂಥದ್ದು, ಒಂದು ಆ ಮನೆಯ ಒಂದು ಅನ್ಯೋನ್ಯ ಸಂಬಂಧಗಳು ಇವತ್ತು ಒಳ್ಳೇದಾಗ್ತಿರುವಂಥದ್ದು, ಇದು ಕಾಂಗ್ರೆಸ್ನ ವಿಜಯಕ್ಕೆ ಈ ಬಾರಿ ಶ್ರೀರಕ್ಷೆ ಆಗ್ಲಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೋಡಿ, ಮಾತನಾಡುವಾಗ ಎಲ್ಲರೂ ಹೇಳ್ತಾರೆ ಇಷ್ಟು ಸಾವಿರ ಕೋಟಿ, ಇಷ್ಟು ಕೋಟಿ ನಾವು ತಂದಿದ್ದೇವೆ ಅಂತ ಹೇಳಿ. ನಾನು ಈ ಪ್ರಶ್ನೆಯನ್ನು ನಿಮ್ಮಲ್ಲೇ ಕೇಳಲಿಕ್ಕೆ ಇಚ್ಛಿಸ್ತೇನೆ. ನೀವೆಲ್ಲ ಪತ್ರಕರ್ತ ಮಿತ್ರರು, ಬುದ್ಧಿವಂತರಿದ್ದೀರಿ. ಮಂಗಳೂರು ಬೆಂಗಳೂರು ರಸ್ತೆ ಯಾವ ರೀತಿ ಆಗ್ತಿದೆ, ಅವರು ಹೇಳಿರುವಂತಹ ಸಾವಿರ ಲಕ್ಷ ಕೋಟಿಗಳು ಎಲ್ಲಿದೆ ಅಂತ ನಿಮಗೆಲ್ಲಾದ್ರೂ ಖಂಡಿತ ನೀವು ಅದನ್ನು ಬರಿಬಹುದು. ನೋಡಿ, ಒಂದು ನಾನು ಹೇಳ್ತೇನೆ, ಒಂದು ಈ ಒಂದು ಕಡಬದಲ್ಲಿ ಆಗಿರುವಂತಹ ಘಟನೆ ಬಹುಶಃ ತಮಗೆ ತಪ್ಪು ಮಾಹಿತಿ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ಆ ಸಮಯದಲ್ಲಿ ನಾನು ಅಲ್ಲಿ ಇದ್ದೆ. ಅಲ್ಲಿ ಏನು ಅಂತ ಹೇಳಿದ್ರೆ, ಸ್ಥಳೀಯ ಕೆಲವೊಂದು ವಿಚಾರಗಳಿಂದ ಅಲ್ಲಿ ಭಿನ್ನಾಭಿಪ್ರಾಯಗಳು ಇದ್ದದ್ದು ಸರಿ, ಅದನ್ನು ಅವರು ನಾಯಕರ ಎದುರು ತೋಡಿಸ್ಕೊಂಡ್ರು. ಅದನ್ನು ಅವತ್ತೇ ನಾವು ಅದನ್ನು ಸರಿ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ಎಲ್ಲ ಚಿಕ್ಕ ಪುಟ್ಟ ವಿಚಾರಗಳು ಎಲ್ಲಿಯೂ ಆಗುತ್ತೆ. ನಾನು ಚುನಾವಣಾ ಸಮಯದಲ್ಲಿ ಇಂಥದ್ದು ಹೇಳುವಂಥದ್ದು ಇದು ಸರ್ವೇ ಸಾಮಾನ್ಯ. ಆದರೆ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ, ಬಡವರ ಪಾಲಿಗೆ ನಿಂತಿರುವಂತಹ ಪಕ್ಷ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಎಲ್ರಿಗೂ ಗೌರವ ಇದೆ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಚಿಂತನೆಗಳ ಬಗ್ಗೆ ಅವರು ಯಾವತ್ತೂ ಕೂಡ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಿಲ್ಲ. ಇದು ಏನಾದ್ರೂ ಆಗಿದ್ರೆ ವೈಯಕ್ತಿಕ ಕೆಲವೊಂದು ವಿಚಾರಗಳಲ್ಲಿ ಅಸಮಾಧಾನಗಳು ಇದ್ದದ್ದು ನಿಜ. ಅದನ್ನು ನಮ್ಮ ಜಿಲ್ಲಾಧ್ಯಕ್ಷರಿದ್ರು, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳಿದ್ದು ಅವರು ಕೂತ್ಕೊಂಡು ಇದನ್ನು ಸರಿಪಡಿಸಿದ್ದಾರೆ. ಹಾಗೆ ಸುಳ್ಯದಲ್ಲಿ ಎಲ್ಲ ಕಡೆಯೂ ಭಿನ್ನಾಭಿಪ್ರಾಯಗಳು ಇರುವುದು ಸಹಜ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಇದನ್ನು ಸರಿ ಮಾಡುವಂತ ಎಲ್ಲ ಶಕ್ತಿ ಈ ಹಿಂದಿನಲ್ಲೂ ಇತ್ತು, ಅದನ್ನು ಸರಿ ಮಾಡಿಕೊಂಡು ಹೋಗಿದೆ. ಈ ಬಾರಿ ಅದು ಸರಿಯಾಗಿದೆ. ನಮಗೆ ವಿಶೇಷವಾಗಿ ಇವತ್ತು ಪುತ್ತೂರಿನಲ್ಲಿ ಹೊಸ ಶಕ್ತಿ ಬಂದಿದೆ. ಯಾಕೆಂತ ಹೇಳಿದ್ರೆ ಒಬ್ಬ ಕ್ರಿಯಾಶೀಲ ಶಾಸಕರನ್ನು ನಾವು ಇಲ್ಲಿ ಪಡೆದಿದ್ದೇವೆ. ಇವತ್ತು ಅವರಿಗೆ ಧೈರ್ಯದಲ್ಲಿ ಮಾತನಾಡುವಂತಹ ಒಂದು ಶಕ್ತಿ ಆ ಪರಮಾತ್ಮ ಕೊಟ್ಟಿದ್ದಾನೆ. ಯಾಕೆಂತ ಹೇಳಿದ್ರೆ ಅವರಿಗೆ ಯಾವುದೇ ಭ್ರಷ್ಟಾಚಾರ ಮಾಡುವ ಅಗತ್ಯ ಇಲ್ಲ, ಅವರಿಗೆ ಆ ಪರಮಾತ್ಮ ಬೇಕಾಗಿದ್ದನ್ನು ಒದಗಿಸಿದ್ದಾನೆ. ಅದರಿಂದ ಇವತ್ತು ನಮ್ಮ ಏನು ವಿಧಾನಸಭೆಯಲ್ಲಿ ನಮ್ಮ ತುಳುನಾಡಿನ ಆಚಾರ ವಿಚಾರ ಸಂಸ್ಕೃತಿಗಳು ಬಂದಾಗ ಯಾವಾಗಲೂ ಎದ್ದು ನಿಂತು ಮಾತನಾಡುವಂಥ ಶಕ್ತಿ ಇವತ್ತು ಈ ಪುತ್ತೂರಿನ ಒಂದು ಕ್ಷೇತ್ರದಲ್ಲಿ ಅವರು ಏನು ಅವರು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅವರು ಪಣ ತೊಟ್ಟಿದ್ದಾರೆ. ಅದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಒಂದು ಸ್ಟೇಡಿಯಂ ಆಗಿರ್ಬೋದು, ನೀರಿನ ಯೋಜನೆಗಳಾಗಿರ್ಬೋದು,
KMF.
KMF ಆಗಿರ್ಬೋದು, ಇದೆಲ್ಲ ಇವತ್ತು congress ಪಕ್ಷದ ಕಾರ್ಯಕರ್ತರಿಗೆ ಎದೆ ತಟ್ಟಿಕೊಂಡು ಜನರ ಮುಂದೆ ಹೋಗಿ ಮತ ಕೇಳಲಿಕ್ಕೆ ಅವರಿಗೆ ನೈತಿಕ ಬಲವನ್ನು ತುಂಬಿದೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾವಾಗ್ಲೂ ಕೂಡ ಇವತ್ತು ಭಾರತ ದೇಶವನ್ನು ಜಗತ್ತಿನಾದ್ಯಂತ ನಮ್ಮನ್ನು ಎಲ್ಲರೂ ಒಂದು ಗೌರವದಿಂದ ಬಾಳ್ತಾ ನೋಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ನಮ್ಮಲ್ಲಿರುವಂತಹ ಸಂಸ್ಕೃತಿ ವೈವಿಧ್ಯತೆಯಲ್ಲಿ ಏಕತೆ ಇರುವಂತದ್ದು, ವಿಶೇಷವಾಗಿ ನಮ್ಮ ತುಳುನಾಡಿನ ನಮ್ಮ ಸಂಸ್ಕೃತಿ ಇವತ್ತು ಜಗತ್ತಿನಾದ್ಯಂತ ಜನರು ಇಲ್ಲಿಗೆ ಆಕರ್ಷಿಸ್ತಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ನಾನು ಈ ಹಿಂದೆ ಹೇಳಿದೆ, ಸಾಮರಸ್ಯದ ಗತವೈಭವ ಇರುವಂತದ್ದು. ಈ ಬೇರೆ ಬೇರೆ ಜಾತಿ ಧರ್ಮದವರು ಇರ್ತಾರೆ, ಇವರು ಪರಸ್ಪರ ಗೌರವ ಕೊಟ್ಟು ಬಾಳ್ವೆ ನಡೆಸ್ತಿರುವಂತದ್ದು. ಇಲ್ಲಿ ಯಾರು ಕೂಡ ಒಂದು ಜಾತಿ ಪದ್ಧತಿ ನಮ್ಮ ಸಂಸ್ಕೃತಿಯಲ್ಲಿ ಬಂದದ್ದೇ ಹೊರತು ಇಲ್ಲಿ ಯಾರು ಕೂಡ ಇಂಥ ಜಾತಿಯಲ್ಲೇ ಹುಟ್ಟಬೇಕು, ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅನ್ನುವಂಥ ಅರ್ಜಿಯನ್ನು ಹಾಕಿ ಹುಟ್ಟಿರುವುದಿಲ್ಲ. ನಾವೆಲ್ಲರೂ ದೇವರ ಮಕ್ಕಳು ಅನ್ನುವಂಥದ್ದು ಈ ಸಂದೇಶವಿಟ್ಕೊಂಡು ಆ ಮಾನವ ಧರ್ಮ ಏನಿದೆ ಇದನ್ನ ಇಟ್ಕೊಂಡು ನಾವು ಮುಂದೆ ಹೋಗ್ತೇವೆ. ಅವರು ಏನು ಇವತ್ತು ಪ್ರಚಾರ ಮಾಡಿದ ಹಿಂದುತ್ವ, ನಾನು ಕೂಡ ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದವನು, ಬಹಳಷ್ಟು ನನಗೆ ಹೆಮ್ಮೆ ಇದೆ. ಈ ಹಿಂದೂ ಧರ್ಮದ ಏನು ಸಂಸ್ಕೃತಿಗಳಿದೆ, ಇದರ ಏನು ಆಚರಣೆ ವಿಚಾರಣೆಗಳಿದೆ, ಇದಕ್ಕೆ ಬಹಳಷ್ಟು ಹೆಮ್ಮೆಯನ್ನು ಪಡ್ಕೊಳ್ತಿದ್ದೇನೆ. ಅದರ ಪ್ರಕಾರ ಕಳೆದ 30 ವರ್ಷಗಳಿಂದ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಟ್ರಸ್ಟಿಯಾಗಿ ಕೋಶಾಧಿಕಾರಿಯಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಇದು ಹಿಂದೂ ಧರ್ಮದ ಸಂಸ್ಕೃತಿ. ನಾವು ಕಲ್ತಂತ ಹಿಂದೂ ಧರ್ಮ ಏನು ಹೇಳುತ್ತಂತೆ, ಇನ್ನೊಂದು ಧರ್ಮ ಜಾತಿಯನ್ನು ಕೂಡ ನಾವು ಗೌರವದಿಂದ ಕಾಣಬೇಕನ್ನುವಂಥದ್ದು ನಾವು ಕಲ್ತಂತ ಹಿಂದೂ ಧರ್ಮ ಹೇಳಿರುವಂಥದ್ದು. ಇದಕ್ಕೆ ನಾವು ಬೆಲೆ ಕೊಟ್ಟು ಆ ಗೌರವದಿಂದ ಬಾಳುವಂತ ಜನರನ್ನು ಪ್ರೀತಿಯಿಂದ ನಾವು ಒಟ್ಟು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.